ಯಾಕೆ ಬಂದಿದ್ದೀನ ಮನೆಗೆ ಅಂತ.
Hello everyone, welcome back to Preethi's Prapancha. ಇದು ಭಾನುವಾರದ ವ್ಲಾಗ್. ಶನಿವಾರ ನಾವೆಲ್ಲ ಇಲ್ವಾಲಕ್ಕೆ ಹೋಗಿದ್ವಿ, ಭಾರತ ಮಾತೆ ಪೂಜೆ ಇತ್ತು ಅಂತ. ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ನೈಟ್ ಅಜ್ಜಿ ಮನೆಗೆ ಹೋದ್ವಿ. ನೈಟ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನನ್ನ ಗಂಟ್ಲು ಕಟ್ಟಿತ್ತಲ್ವ, ಹಾಗಾಗಿ ವಿಡಿಯೋ ಎಡಿಟ್ ಮಾಡೋದು ಲೇಟ್ ಮಾಡಿದೆ. ಇನ್ನೂ ಕೂಡ ಹುಷಾರಾಗಿಲ್ಲ, ಇನ್ನೂ ವಾಯ್ಸ್ ಸರಿಯಾಗಿಲ್ಲ. ಆದ್ರೂ ತುಂಬ ಲೇಟ್ ಮಾಡೋದು ಬೇಡ ಅಂತ ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ನನಗೆ ಗಂಟ್ಲು ತುಂಬ ಕಟ್ಕೊಂಡಿತ್ತಲ್ವ, ಹಾಗಾಗಿ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಮುತ್ತಜ್ಜಿ ನೋಡಿಬಿಟ್ಟು ವಿಕ್ಸ್ ಹಚ್ಚಿದ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು ಗಂಟ್ಲಿಗೆ ಹಾಗೆ ಕಿವಿ ಹಿಂದೆ ಎಲ್ಲ ವಿಕ್ಸ್ ಹಚ್ಚಿ ಕೊಡ್ತಾಯಿದ್ರು.
ಗಂಟ್ಲು ಕಟ್ಕೊಂಬಿಟ್ಟವೆ. ಹ್ಞೂ, ಚೆನ್ನಾಗೇನಿ ಕಣ.
ನಮ್ಮ ಮುತ್ತಜ್ಜಿ ನನಗೆ ವಿಕ್ಸ್ ಹಚ್ಚುತ್ತಿದ್ರಲ್ವ, ಹಾಗಾಗಿ ಅವಳಿಗೆ ಗೊತ್ತಿಲ್ಲ ಏನು ಮಾಡ್ತಿದ್ದಾರೆ ಇವರು ಅಂದ್ಕೊಂಡು ನೋಡ್ತಿದ್ದಾಳೆ.
ಏನು ಮಾಡ್ತೈತೆ ಅಜ್ಜಿ? ಅಜ್ಜಿ ಏನು ಮಾಡ್ತೈತೆ? ಸಾಕು.
ಅವ್ರನ್ನ.
ಬೇಡ, ತಲೆನೋಯ್ತಲ್ಲ.
ಮನೆ ಕಟ್ಕೊಳ್ಳಿ, ಅದು ಮಡಿಕೊಂಡು.
ಕರ್ಣ, ನೀರಿಗೆ ಹೋಗ್ಬೇಡ ಬಾ.
ಅದ್ಮೇಲೆ ಹಾಕ್ಬಿಟ್ಟವಂತ ಆ ಕಡೆ.
ಏನವ್ವ?
ಹೊಟ್ಟೆ.
ಮಣ್ಣಾಯ್ತಾ? ಅದಕ್ಕೆ ನೀರು ಮಾಡಬೇಡಿ ಅಂತ ಹೇಳ್ತಾ ಇರೋದು.
ಮುಂಚೆ ನಿಲ್ಸಿದ್ದ ಶುದ್ಧವಾಗಿರೋದ ಅದು ನಿಂತಿದ್ದಾಗ.
ಇವರು ಸಾಂಬಾರಿಗೆ ಕಾಯಿ ಹಿಡಿಯೋಕ್ಕೆ ಅಂತ ಕಾಯಿ ತಗೊಂಡು ಬಂದರು. ಅದನ್ನ ನೋಡ್ಬಿಟ್ಟು ಇವರಿಬ್ಬರು ಓಡೋಗ್ತಿದ್ದಾರೆ ಒಳಗಡೆ ಲೋಟ ಇಸ್ಕೊಂಡು ಬರೋಕ್ಕೆ, ಎಳ್ನೀರು ಬೇಕು ಅಂತ.
ಯಾರು ತಕೊಡ್ಬೋದಾಗಿತ್ತು
ಆಗಲೇ ಕಾಯ್ಕೊಂಡು ನಿಂತಿದ್ದಾರೆ ನೋಡಿ, ಎಳ್ನೀರು ಕೊಡಲಿ ಅಂತ.
ಒಂದಿನ ಒಂದು
ನಾನು ಮುತ್ತಜ್ಜಿ ಜೊತೆ ಇದ್ದಾಗ ಅಟ್ಲೀಸ್ಟ್ ದಿನಕ್ಕೆ 2ರಿಂದ 3 ಸರಿನಾದರೂ ದೃಷ್ಟಿ ತೆಗಿತಾ ಇರ್ತಾರೆ ನನಗೆ.
ಅವ್ಗೊಂಚೂರು ಕೊಟ್ಟು ನೀನೊಂಚೂರು ಕುಡಿಯಪ್ಪ. ಏನೋ ಒಂದೊಂದು ಗುಟ್ಟು ಬಾಯಿ ಬಿಟ್ಕೊಳ್ಳಿ.
ಮಳೆ ತಾನೆ? ಹ್ಞೂ.
ಬಪ್ಪ ನೀನು, ಅವಳೆ ತೊಳಿಲಿ ಬಪ್ಪ. ಈ ಮನೆ ಕಟ್ಟೋ ಬಪ್ಪ ನೀನು ಮನೆ.
ಇವರಿಬ್ಬರು ಎಷ್ಟು ತಲಾಟೆಗಳು ಅಂತಂದರೆ, ಮನೆ ತುಂಬ ಆಟ ಸಾಮಾನುಗಳನ್ನ ಅಂಡ್ಬಿಟ್ಟು ಇಲ್ಲಿ ಹೊರಗಡೆ ಬಂದ್ಬಿಟ್ಟು ಮರದ ಪೀಸ್ಗಳು, ನೀರು, ಲೋಟ ತೊಗೊಂಡು ಆಟ ಆಡ್ಕೊಂಡು ಕೂತಿದ್ದಾರೆ ಇಬ್ಬರೂ.
ಹೋಗಿ ಟೋಪಿ, ಕರಿ ಟೋಪಿ ಹಾಕಬ್ರ ನೀನು ಒಲ.
ನೀರಲ್ಲಿ ಆಟ ಆಡಬೇಡಿ, ಶೀತ ಆಗುತ್ತೆ ಅಂತ ಎದುಳಿಸಿದ್ರೆ ಇವಾಗ ಇಬ್ಬರೂ ನಾವು ಓಡಾಡ್ತೀವಿ ಅಂದ್ಕೊಂಡು ರೋಡಲ್ಲಿ ಓಡಾಡ್ತಿದ್ದಾರೆ ನೋಡಿ.
ಆ ಕಡೆ ಬೇಡ, ಇಲ್ಲಿ ಬನ್ನಿ.
ಬಾಯಿ ಸಾಕು. ಆಟ ಗೀಟ ತಿಂತವೆ ಮನೆಗಡೆ ಮನೆ
ಬಾಯ್ ಮೇಘನ, ಮೇಘನ ಬಾಯ್.
ಬಾಯ್.
ಪಪ್ಪಿ ಕೊಡಲ್ವಾ? ಪಪ್ಪಿ ಕೊಡು.
ನಂಗೆ ಪಪ್ಪಿ ಕೊಡು.
ಪಪ್ಪಂಗೆ, ಪಪ್ಪಂಗೆ ಕೊಡಲ್ವಾ? ಹಾ, ನೋ.
ಅಜ್ಜಿ ಮನೆಯಿಂದ ಇವಾಗ ಮಮ್ಮಿ ಮನೆಗೆ ಹೊರಟ್ವಿ. ಮಮ್ಮಿಯವ್ರು ಹೀಗೆ ಬಂದು ಹೋಗಿ ಹೇಗೆ ಹೋಗ್ತಿದ್ರಲ್ಲ ಅಂದರು.
ಗಿಡ.
ತೊಳಿ ನಡಿ, ತೊಳಿ ನಡಿ.
ಹೇಳ್ತೀನಿ ಈಗ. ನೋಡಿ ಗೈಸ್, ಕರ್ಣ ಏನು ಮಾಡೋನೆ? ಎಲ್ಗೋಗಿದೆ ಕರ್ಣ? ಇಲ್ಲಿ ಬಾ ಇಲ್ಲಿ, ಮಾವ ಯಾಕೋ ಕರ್ದತಾನ ನಿನ್ನ. ರೂಮಲ್ಲವನೇ ನೋಡು, ಕರಿತವ್ ನೋಡು.
ಕೊಡಿತಿಲ್ಲ.
ಏ ಲೋ, ಕರೀತಾ ಇಲ್ವಾ ನೀನು? ಏ, ರೂಮಲ್ಲಿ.
ಯಾಕೆ ಬಂದಿದ್ದೀನಿ ಮನೆಗೆ ಅಂತ? ಯಾಕೆ ಬಂದಿದ್ದಿ? ಯಾಕೆ ಬಂದಿದ್ದಿ? ಯಾಕೆ ನಮ್ಮ ಮನೆಗೆ ಬರ್ಬೇಡ ಅಂತ ಹೇಳುದು? ಏನಪ್ಪ ಅದು ಯಾರವ ಕಾಣೆ.
ಒಂದು ಫುಲ್ ತಿನ್ಕೊಂಡಕ್ಕಲ್ಲ.
Green colour, green colour.
ಏ, ಮುಚ್ಕೊಂಡ್ ಸಾಕು, ಒಂದೇ ತಿನ್ನು.
ಗ್ರೀನ್, ಗ್ರೀನ್ ಕೊಡು, ಗ್ರೀನ್ ಕೊಡು ಮಾಮ, ಗ್ರೀನ್ ಕಲರ್.
ಗ್ರೀನ್ ಅದು? ಹಾ, ಗ್ರೀನ್ ಅದು. ಹಾ.
ಯೆಲ್ಲೋ.
ನನಗೂ ಕೊಡಲಿ.
ಅಜ್ಜಿ ಮನೇಲಿ ಮಾವ ಬೆಳಿಗ್ಗೆ ತಿಂಡಿಗೆ ಬಿರಿಯಾನಿ ಮಾಡಿದರು. ಹಾಗಾಗಿ ಇಲ್ಲಿ ಊಟ ಮಾಡಲ್ಲ ಅಂತಂದ್ವಿ. ಅದಕ್ಕೋಸ್ಕರ ಮಮ್ಮಿ ಆಮ್ಲೆಟ್ ಆದರೂ ಹಾಕ್ಕೊಡ್ತೀನಿ ತಿನ್ನಿ ಅಂತ ಅಂದ್ಬಿಟ್ಟು ಆಮ್ಲೆಟ್ ಮಾಡ್ತಿದ್ದಾರೆ.
ಏನಂತ?
ಸುಮ್ಮನೆ ಇಟ್ಕಲ್ಲ ಕೊಳ್ಳೆ, ಇಟ್ಕೊಳ್ಳಿ ಇಟ್ಕೊಳ್ಳಿ ಕೊಳ್ಳೆ. ಅಮುಕ್ ಬೇಡ.
ಅಮುಕ್ ಬೇಡ, ಅಮುಕ್ ಬೇಡ, ಸದೈತಿದೆ.
ಅವ್ರ ಅಮ್ಮ ಹತ್ತಾಳಂತೆ.
ದೀಪ ದೀಪ.
ಅವ್ರ ಅಮ್ಮ ಹತ್ತಾಳಂತೆ.
ಅಮ್ಮ ಸತ್ತೋದೆ ಅಮ್ಮ ಬರ್ತಾರೆ ಬಿಟ್ಬಿಡ್ತೀನಿ.
ಎಷ್ಟು ಕ್ಯೂಟ್ ಆಗೈತೆ ನೋಡು ಕಣ.
ಕುಯ್ತಾ ಕುಯ್ತಾ ಕಣ್ಣಿನ ಚಂದ.
ನೀವೇ ಹಿಡ್ಕೋಬೇಕು ಕಚ್ಚುತ್ತದೆ.
ಬೆಳಗ್ಗೆ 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 ಸುಂದಿರವ ಬೆಳಗ್ಗೆ ಚಂದಾಗೈತೆ. ನಾನು ಇರೋ ಬೆಳಗ್ಗೆ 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 ಒಂದ್ ಬೆಳಗ್ಗೆ, ಒಂದ್ ಬೆಳಗ್ಗೆ ಅಷ್ಟೇ. ಒಂದ್ ಬೆಳಗ್ಗೆ, ಒಂದ್ ಬೆಳಗ್ಗೆ, ಒಂದ್ ಬೆಳಗ್ಗೆ, ಒಂದ್ ಬೆಳಗ್ಗೆ. ನಂಗೆ ಕುಡಿ ದೀಪದಿಂದ ದೀಪದ ಹಚ್ಚಬೇಕು ಬಾರವ ಪ್ರೀತಿಯಿಂದ ಪ್ರೀತಿ ಹಚ್ಚಲು.
ಹಿಡ್ಕ ಹಿಂಗೆ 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 ಹಿಡ್ಕ ಹಿಂಗೆ ಹಿಂಗೆ.
ದೀಪದಿಂದ ಹಿಂಗೆ.
ಹಿಂಗಲ್ಲ. ಹಿಂಗೆ.
ಹಿಂಗೆ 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 ಹಿಂಗೆ.
ಏ, ಸುಮ್ಮನೆ ಕೈ ಹಂಗೆ ಇಟ್ಕೊ ಹಿಂಗೆ.
ಕೈ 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 ಬಡಿ ಬಡಿ ಬಡಿ.
ಏ, ಹಿಂಗ್ ಹಿಂಗ್ ಇಟ್ಕೊ ಹಿಂಗೆ. ಹಿಂಗೆ ಇಟ್ಕೊ, ಅಗಲ ಮಾಡು. ಹಾ, ಹಿಂಗೆ ಹಿಂಗೆ ಇಟ್ಕೊ ಹಿಂಗೆ.
ಹಿಂಗೆ.
ಹಾ, ಸುಮ್ಕರ್ ಕೂತ್ಕೊತದ ಹಂಗೆ ಸುಮ್ನೆ.
ಕತ್ತು ಬಂದ್ಬಿಟ್ಟು.
ಕನ್ನಡ ಆತು.
ಇಲ್ಲ ಪಾಪ ಕಣ.
ಬರ್ತದೆ ಅದು ರಮ್ಮ, ಬಿಟ್ಬಿಡು.
ಕೊಡು, ನಾನೊಂದ್ಸರಿ ಹಿಡ್ಕೊಂತೀನಿ ಕಣ.
ಕೈ ತೊಳ್ಕೊ ಹಂಗೆ, ಬಾಯಿಗೆ ಹಾಕೊಂಡಿ ಕೈಯ.
ಈ ಕಡೆ ತಿರುಗು, ಈ ಕಡೆ.
ಕೈ ತೊಳ್ಕೋಗು, ಬಟ್ಟೆ ಸಿಟ್ಕೊಳ್ಳೋ, ಕೈ ತೊಳ್ಕೋಗು, ಕೈ ತೊಳ್ಕೊ.
ಅಮ್ಮ, ಇಲ್ಲಿ ನಗೀತದೆ ಇದು.
ಬಿದ್ದಿ ಎಡೈತದೆ ಬಿಡ್ರ.
ಬಿಟ್ಬಿಡು ಮಗನೇ, ಅವ್ರ ಅಮ್ಮನ ಹತ್ರ ಬಿಟ್ಟು.
ಎಲ್ಲೊಳ್ಕ ಆ ಕಡೆ.
ಕರ್ಣನ್ ನೋಡಿ, ಇದು ಶನಿವಾರದ ವಿಡಿಯೋ. ನಾನು ಇಲ್ವಲಕ್ಕೆ ಸ್ಕೂಲ್ಗೆ ಹೋಗಿದ್ದೆ. ಹಾಗಾಗಿ ಅಪ್ಪ ಮಗ ಇಬ್ಬರೇ ಮನೇಲಿದ್ದರು. ಅವರಪ್ಪ ಏನೋ ಕೆಲಸ ಮಾಡಬೇಕಿದ್ರೆ ಇವ್ನು ನೋಡಿ ಯಾವ ಥರ ಮಾಡ್ಕೊಂಡು ಬಂದಿದ್ದಾನೆ ಕವರ್ಸ್ಗಳಲ್ಲಿ ಅಂತ.
ಏ, ಚಡ್ಡಿ ಥರನೇ ಹಾಕೊಂಡಿದೆಯಲ್ಲ ಇದು.
ಇದು ಕೃಷ್ಣಂದು.
ಓ, ಹಿಂದ್ಗಡೆ ನೋಡಪ್ಪ. ಇಲ್ಲ ಇಲ್ಲ, ಇದು ಸರಿ, ಇದೇನು? ಇದೆಲ್ಲ ಇದು?
ಅದು ಸ್ವರ್ಗ.
ಹಾ.
ಹೂವು.
ಏಯ್.
ಶನಿವಾರ ಹಾಫ್ ಡೇ ಇದ್ರೂ ನಾನಿರಲಿಲ್ವಲ್ಲ, ಹಾಗಾಗಿ ಅಪ್ಪ ಮಗ ಇಬ್ಬರೂ TV phone ನೋಡ್ಕೊಂಡು ಆಟ ಆಡ್ಕೊಂಡು, ಹೋಮ್ವರ್ಕ್ ಅವರು ಮಾಡಿಸಿರ್ಲಿಲ್ಲ, ಇವನು ಮಾಡಿರಲಿಲ್ಲ. ಇನ್ನು ಭಾನುವಾರ ಬರೋದೇ ಸಂಜೆ ಆಯಿತು. ಹಾಗಾಗಿ ಇವಾಗ ಹೋಮ್ವರ್ಕ್ ಮಾಡ್ತಿದ್ದಾನೆ.
ಹೇಳ್ಕೊಳ್ಕ ನಮ್ಗೆ ಹೇಳ್ಕೊ ಬರ್ರಿ. ಆಫ್ಟರ್ ಇದು, ಆಫ್ಟರ್ ಬರೀ ಈಗ.
ಆಫ್ಟರ್ ಬರ್ತಾ ಇದ್ದೀನಿ.
Easy after.
5 ಆದ್ಮೇಲೆ 6 6 ಬರಿಬೇಕು.
66.
66.
ಓಕೆ.
2 ಬರ್ದೆ 4 ಬರಿಬೇಕು.
ಅದಕ್ಕೇನಂತಾರೆ?
20.
4.
24.
ನೆಕ್ಸ್ಟು.
ಸೆವೆನ್ಗಿಂತ 7 ಬರ್ದು 2.
ವೆರಿ ಗುಡ್. ಏನಂತಾರೆ ಅದಕ್ಕೆ?
72.
Very good.
S.
Next.
ಅಮ್ಮ, ಕೆಳಗಡೆ ಏನು ಬರಿಬೇಡ ಇರ್ಲಿ.
ಅದು ಬರಿಬೇಕು.
ಇವಾಗ್ಮೇಲೆ.
ನೋ, ಫಸ್ಟ್ ಇದು ಬರೀ ಕಂದ.
ಆಮೇಲೆ ಬಿಟ್ವೀನ್ ಬರಿಬೇಕು. ಬಿಟ್ವೀನ್ ಅಂದ್ರೆ ಏನು?
70.
ಹ್ಞೂ, ಬರೀರಿ ನೆಕ್ಸ್ಟ್.
9 ಬರ್ದೆ, 9 ಬರ್ದೆ 5.
ಬರೀ.
95.
95 ಗೊತ್ತಮ್ಮ.
99 ಇದ್ರೆ ಏನು ಮಾಡ್ತಿದೆ?
99 ಇದ್ರೆ, 99 ಬಂದಿದ್ರೆ.
90 ಹಾಂ, ಏನು ಮಾಡ್ತಿದೆ?
99 ಬರ್ಬಿಟ್ಟು 100 ಬರೀ.
ವೆರಿ ಗುಡ್ ಮಗನೇ, ಬರೀ. ಅಪ್ಪ, ನೀನು ಕರುಣವ್ರೆ, ಯಾವ್ದ್ರಲ್ಲಾರ ಫೇಲ್ ಆಗು, ಯಾವ್ದ್ರಲ್ಲೂ ಚೆನ್ನಾಗಿ ಹೋಗಿದ್ರು ಪರವಾಗಿಲ್ಲ, ಗಣಿತದಲ್ಲಿ ಚೆನ್ನಾಗಿ ಓದು. ಗಣಿತದಲ್ಲಿ ಹೋದ್ರೆ ಎಲ್ಲದ್ರಲ್ಲೂ ಪಾಸ್ ಆದಂಗೆ.
ನಾನು ಫೇಲ್ ಆಗೋದು ಇಷ್ಟ ಇಲ್ಲ.
ಅದನ್ನೇ ಕಲ.
ಪಾಸ್ ಆಗೋದೇ ಇಷ್ಟ.
ಯಾವ್ದ್ರಲ್ಲಿ ಫೇಲ್ ಆದ್ರೂ ಪರವಾಗಿಲ್ಲ, ಯಾವ್ದ್ರಲ್ಲಿ ಬುದ್ಧಿ ಓಡಿಸ್ತಾರೋ ಪರವಾಗಿಲ್ಲ, ಗಣಿತದಲ್ಲಿ ಲೇ, ಅದನ್ನೇ ಗಣಿತದಲ್ಲಿ ಲೆಕ್ಕದಲ್ಲಿ ಚೆನ್ನಾಗಿ ಓದು, ಇದ್ರಲ್ಲೇ ಇರೋದು.
ಪಾಸ್ ಆಗೋದೇ ಇಷ್ಟ ನಂಗೆ. ಸರಿಯಾಗಿ ಹೊಡಿತಾ ಇದ್ದೀನಿ ತಾನೇ ಈಗ.
ಹ್ಞೂ, ಬರಿ. ನೀನು ಯಾವ್ದು ಓದಿದ್ರು ಪರವಾಗಿಲ್ಲ.
Next between numbers ಬರೀಬೇಕು.
ನೀನು ಕನ್ನಡ ಓದಿದ್ರು ಇಂಗ್ಲೀಷ್ ಓದಿದ್ರು ಪರವಾಗಿಲ್ಲ.
6 ಬರ್ದೆ Four.
Very good.
Between ಚಂದ ಕಲ ಕಣ, ಬಿಟ್ವೀನ್.
ಈಸಿ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.